ಸಾಮಾನ್ಯ ಜನರ ವಿಚಾರಕ್ಕೆ ಬಂದಾಗ, rajyasarkara ಅನ್ಯಾಯ ಮಾಡ್ತಾ ಇದ್ದಾಗ, ಬೆಲೆ ಏರಿಕೆ ಮಾಡ್ತಾ ಇದ್ದಾಗ, ಹಗರಣಗಳಾದಾಗ ಹೋರಾಟ ಮಾಡ್ತಕ್ಕಂಥ ನಿಶ್ಚಿತ. ಹಿಂದೂ ಕೂಡ ಮಾಡಿದ್ವಿ, ಮುಂದೂ ಕೂಡ ಮಾಡ್ತೇವೆ. ಹೋರಾಟ ನಿರಂತರವಾಗಿರ್ತದೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ. ಜನವಿರೋಧಿ ನೀತಿಗಳನ್ನೇನು ಈ ಸರ್ಕಾರ ಅಳವಡಿಸ್ಕೊಂಡಿದೆ ಅದ್ರ ವಿರುದ್ಧ ನಾವು ಹೋರಾಟವನ್ನು ಮಾಡೇ ಮಾಡ್ತೇವೆ. ಆದರೆ ನಾನು ಇವತ್ತು ಜಮೀರ್ ಅಹಮದ್ ಅವ್ರನ್ನ ಕೇಳ್ತಕ್ಕಂಥದ್ದು, ಇವತ್ತು ಸಂವಿಧಾನದ ಬಗ್ಗೆ ಏನು ಉದ್ದುದ್ದ ಭಾಷಣ ಮಾಡ್ತೀರಿ ನೀವೆಲ್ಲರೂ ಸೇರಿ, ಅದು ಒಬ್ಬ ಜವಾಬ್ದಾರಿಯುತ ಸಚಿವರಾಗಿ ಇಂಥ ಒಂದು ಬೇಜವಾಬ್ದಾರಿತನದಿಂದ ಹೇಳಿಕೆಯನ್ನು ಕೊಡ್ತಾ ಇದ್ದೀರಿ, ಇದು ಅಕ್ಷಮ್ಯ ಅಪರಾಧ ಇದು. ಸೊ ಅವ್ರನ್ನ ಜಮೀರ್ ಅಹಮದನ್ನ ಮಂತ್ರಿಮಂಡಲದಲ್ಲಿ ಇಟ್ಕೋಬೇಕಾ, ಕಿವಿ ಹಿಂಡಬೇಕಾ, ಅದು ಮಾನ್ಯ sidharamaya ತೀರ್ಮಾನ ಮಾಡಬೇಕು. ಆದ್ರೆ ಈ ರೀತಿ ಹೇಳಿಕೆಗಳನ್ನ ಕೊಟ್ಟು ರಾಜ್ಯದ ಜನರಿಗೆ ಏನು ಸಂದೇಶ ನೀವು ಕೊಡ್ತಾ ಇದ್ದೀರಾ? ಹಾಗಾದ್ರೆ ನಿಮ್ಮ ಯೋಗ್ಯತೆಗೆ ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡೋದಕ್ಕಾಗ್ತಾ ಇಲ್ಲ, ನಿಮ್ಮ ಯೋಗ್ಯತೆಗೆ ಒಂದು ಬೆಲೆ ಏರಿಕೆ ಜಾಸ್ತಿ ಮಾಡಿಕೊಂಡು ಜನರ ಮೇಲೆ ಬರೆ ಎಳಿತಾ ಇದ್ದೀರಿ, ಮತ್ತೊಂದು ಕಡೆ ಈ ರೀತಿ ಉಡಾಫೆ ಹೇಳಿಕೆಗಳು, ಇದು ಅಕ್ಷಮ್ಯ ಅಪರಾಧ ಇದು.
ಸರ್.